ನೀವು ಒಂದು ನಿಮಿಷ, ನೀವು ನೀವು ಹಗರಣ ಅಂತ ಹೇಳೋ ಸಂದರ್ಭದಲ್ಲಿ ಎಲಿನೇಷನ್ ಮಾಡಿದ ಹಗರಣ ಅಂತ ಹೇಳ್ತಿದ್ರೆ ನನಗೆ ನಾನು ಅದನ್ನು ಡಿಫೆಂಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. If you say something else is ಹಗರಣ, you search for it. MUDA ಏನು ಬೀಡ ಏನು ಬೇಕಾದಷ್ಟಿದ್ದ ಹೋಗಿ.
ಯಾಕಂದ್ರೆ ಈ ಪ್ರಕರಣ ಬಗ್ಗೆ ತಾವು ಕೂಡ ತನಿಖೆ ಕೂಡ ಎದುರಿಸಿದ್ರಿ ಸರ್. ಅಷ್ಟೆಲ್ಲ ಮಾಹಿತಿ ಕೊಟ್ಟರು ತಮ್ಮ ಹೆಸರು ಕೂಡ ಬಂತಲ್ಲ ಪ್ರಸ್ತಾಪ.
ನಾವು ಮಾಹಿತಿ ಕೊಟ್ಟು ಅದಕ್ಕೆ ನಾನು ಹೇಳ್ತಾ ಇರೋದು ಅದಕ್ಕೆ ನಾನು ಹೇಳ್ತಾ ಇರೋದು ಲೋಕಾಯುಕ್ತದವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಪೂರ್ಣವಾಗಿ ಪರಿಶೀಲನೆ ಮಾಡ್ದೇನೆ ಕಂಪ್ಲೀಟಾಗಿ ನಾನು ಉತ್ತರ ಹೇಳೋದು ಕಷ್ಟ ಆಗುತ್ತೆ.
ಅಲ್ಲ, ವಿಚಾರಣೆಗೆ ಹಾಜರಾಗಿ.
ನನಗೆ ಮುಂದೆ ಇರುವಂಥದ್ದು ನ್ಯೂಸ್ ಪೇಪರ್ಗಳಲ್ಲಿ ಬಂದಿರುವಂಥ ವಿಷಯ ಹೇಳ್ತಾ ಇದ್ದೀವಿ. ಅವರು ಎತ್ತಿರುವಂಥ ಪ್ರಶ್ನೆಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಏನು ಬಂದಿದೆ ಅದನ್ನು ಅವರು ಬರೆದಿದ್ದಾರೆ. ನಾನು ನನಗೆ ತಿಳುವಳಿಕೆ ಪ್ರಕಾರ ಅವರು ಬರೆದಿರೋದ್ರಲ್ಲಿ ಅಥವಾ ಅವರು ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಆ ವರದಿ ಇದೆ ಅಂತ ಹೇಳಿ ಅದಕ್ಕೆ ಉತ್ತರ ಕೊಡುವಂಥದ್ದು ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಹೇಳ್ತಾ ಇರೋದು ಪ್ರತಿ ಸಲ ಮತ್ತೊಮ್ಮೆ ಮತ್ತೊಮ್ಮೆ ಅಷ್ಟೇ. ನಾನು ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟ್ ಇದ್ದಂಥ ಸಂದರ್ಭದಲ್ಲಿ ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಒಂದು ಆಗಿದೆ, ಅದರಲ್ಲಿ ಏನಾಗಿದೆ ಅನ್ನೋದನ್ನು ನಾನು ಕಂಡುಬಿಟ್ಕೊಂಡು ನೋಡಿದ್ದೀನಿ. ಡಿ ನೋಟಿಫಿಕೇಷನ್ ಆಗಿದೆ ಆ್ಯಕ್ಟ್ ಒಳಗೆ. ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ಏನು ಮಾಡಬೇಕು ಅಂತ ಹೇಳಿ ಡೆಪ್ಟಿ ಕಮಿಷನರ್ಸ್ಗೆ ಇದೆ, ಅದನ್ನು ಎಲಿನೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಆ ಒಂದು ಅವಕಾಶವನ್ನು ನಾನು ಉಪಯೋಗಿಸ್ಕೊಂಡಿದ್ದೇನೆ. ಆಮೇಲೆ ಆ ಲ್ಯಾಂಡು ಅಲ್ಲೇ ಉಳ್ಕೋಬೇಕಾ, ಪ್ಲಾಟ್ಸ್ಗಳಾಗಬೇಕಾ, ಅಥವಾ ಇನ್ನೇನೋ ಇಂಡಸ್ಟ್ರಿಯಲ್ ಎಸ್ಟೇಟ್ ಬರಬೇಕಾ, ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಬರಬೇಕಾ, ಏನು ಬರಬೇಕು ಅನ್ನೋದನ್ನು ಅಪ್ರೂವಲ್ ಕೊಡುವಂಥದ್ದು ಮುಡಾ ಅಂತ ಹೇಳ್ತಾ ಇದ್ದೀನಿ. ಆದಮೇಲೆ ಕೊನೆಗೆ ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ ಮತ್ತು ಇವತ್ತಿನ ದಿವಸ ನಮ್ಮ ಕಣ್ಣಿಗೆ ದೊಡ್ಡದು ಅಂತ ಕಾಣಿಸ್ತಾ ಇರೋದೆಲ್ಲ ಅದರದ್ದು ಏನು ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟ್ ಇದ್ದಂಥ ಸಂದರ್ಭದಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಇರ್ತಾ ಇತ್ತು. ಆಮೇಲೆ ಹದಿಮ ಹನ್ನೆರಡು ಹದಿಮೂರರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ರ ಬದಲಾವಣೆ ಮಾಡಿಕೊಂಡು ಮೂರು times, three times, four times ಅಂತ ಮಾಡಿದರು. ಅದಾದ ನಂತರ ಈ ಎರಡರಿಂದನೂ ನಾವು ಈ ನಗರೀಕರಣದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಮಧ್ಯಮ ವರ್ಗದವ್ರಿಗೆ ನಾವು ಸೈಟ್ಗಳು ಕೊಡಬೇಕು ಅಂತಾದರೆ, ಒಂದಾದರೂ ಸೈಟ್ ಕೊಡಬೇಕು ಅಂತ ಹೇಳಿದ್ರೆ ರೈತನ ನಾವು ನಾವು ನಮ್ಮ ಪಾರ್ಟ್ನರ್ ಅಂತ ತಗೊಳ್ಕೋಬೇಕು, ಇಲ್ಲದೆ ಹೋದರೆ ಸಾಧ್ಯವೇ ಇಲ್ಲ ಅನ್ನೋದನ್ನು ನಾವು ಮನಗಂಡಿದ್ದೇವೆ. ಸರ್ಕಾರಗಳು ಮನಗಂಡಿದ್ದಾವೆ. ಸರ್ಕಾರಗಳ ಆದೇಶ ಇದೆ, ಸ್ಕೀಮ್ ಇದೆ. ಕರ್ನಾಟಕ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು ಎಲ್ಲ ಕಡೆ ಈ ಸ್ಕೀಮ್ ಇದೆ. ಲ್ಯಾಂಡ್ ಪೂಲಿಂಗ್ ಅಂತ ಕರೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ ನಿಮಗೆ ಇದು, this what it is. ಮಾಡುವಂಥ ಸಂದರ್ಭದಲ್ಲಿ ಅವನು ಪಾರ್ಟ್ನರ್ ಇದ್ದಾನೆ. You can't dismiss him by giving some hundreds of rupees or a couple of lakhs of rupees. Urban land is substantially valuable. Three and half acres ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಸೈಟ್ ಬರಬೇಕು ಅನ್ನೋದನ್ನು ಅವ್ರ ಸ್ಕೀಮ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. That is all it is. ನಮಗೆ ಆ ದೃಷ್ಟಿಯಿಂದ ನೋಡಬೇಕೇ ಹೊರತು ನಾವು ಲ್ಯಾಂಡ್ ಅಕ್ವಿಷನ್ ದೃಷ್ಟಿಯಿಂದ, ನಾವು ಟೂ ತೌಸಂಡ್ ಫೋರ್ ಇದ್ದ ದೃಷ್ಟಿಯಿಂದ ನೋಡ್ತು ಅಂತ ಹೇಳಿದರೆ ಟೂ ತೌಸಂಡ್ ಫೋರಲ್ಲಿ ನನಗೆ ಇವೆಲ್ಲದರ ಬಗ್ಗೆ ಮಾಹಿತಿ ಇದೆ ಅಂತ ಆಗುತ್ತೆ, ಅದು ತಪ್ಪು ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ.